ಹಿಂಗೆ ಬಂದು ಸೊಪ್ಪು ತೋರಿಸು, ಅದು ಬೇಯೋದು ತೋರಿಸು, ತಿರ್ಗಾ ಹಿಂದಕ್ಕೆ ಹೋಗು, ಎಲ್ಲ ಹೇಳ್ಸ್ಕೊಂಬೇಡ. ವಿಡಿಯೋಗ್ರಾಫರ್ ಆಗೋಕ್ಕಾಗಲ್ಲ ನೀನು.
ಇವತ್ತು ಹೇಳಲಿಲ್ಲ ಅಮ್ಮ ನಿನ್ನ.
ಕೊನೆಗೆ ಪಲ್ಯನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು ಪಲ್ಯ ಮಾಡ್ತಾ ಇದ್ದೀನಿ. ಫಸ್ಟು ಪಟಾಕಿ ಹೊಡಿತಾ ಇದ್ದಾರೆ ಯಾರೋ. ಏನು ಹೊಡಿತಾವ್ರೆ?
ಹಾ, ಡೈಲಾಗ್ ಬಂತು.
ಏನು ಹೊಡಿತಾವ್ರೆ?
ನಾನು ಹೊಡಿಸ್ತಾ ಇರೋದು.
ನೀನ್ ಬ್ಯಾಕಲ್ಲಿ ಮಾತಾಡಬೇಡ, ಹಂಗೆ ಆನ್ಸರ್ ಕೊಡು.
ಮತ್ತ್ ನನಗೆ
ಹಿಂಗನ್ನು ಹಿಂಗನ್ನು, ಮಾತಾಡ್ಬೇಡ. ಸ್ವಲ್ಪ ಸಾಸಿವೆ, ಉದ್ದಿನ ಬೇಳೆ, ಯಾಕೋ ಸ್ವಲ್ಪ ಸಾಸಿವೆ, ಉದ್ದಿನ ಬೇಳೆ, ಕಡಲೆಬೇಳೆ, ಈರುಳ್ಳಿ, ಕೊದ್ಬೇವಿನ ಸೊಪ್ಪೆಲ್ಲ ಫ್ರೈ ಮಾಡಿ ಅದಕ್ಕೆ ಇವಾಗ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಯಾವಾಗೂ ಸೊಪ್ಪು ಸಾರು ಮಾಡಿ ಮಾಡಿ ಸಾಕಾಯ್ತು, ಅದಕ್ಕೆ ಇವತ್ತು ಪಲ್ಯ ಮಾಡೋದು. ಆದ್ರೆ ಪಲ್ಯ ಇಷ್ಟೇ ಇಷ್ಟ ಆಗ್ತೈತೆ, ಏನ್ ಮಾಡ್ತೀಯ? ಏನಾಯ್ತು? ಅವಳು ಪಲ್ಯ ಬೇಕು ಅಂತ ಅವಳೇ ತಾನೇ ಹೇಳಿದ್ದು.
Thanks ಅಮ್ಮ, ಅಪ್ಪಂಗೂ ನನಗೂ ತುಂಬ ಇಷ್ಟ ಪಲ್ಯ ಅಂದರೆ.
ಅವತ್ತು
ಈಗ ವಾರ್ ಸ್ಟಾರ್ಟ್ ಆಗುತ್ತೆ.
ಅವತ್ತು ಅವಳು ಹೇಳಿದ್ ಮಾಡಿದೆ, ಇವತ್ತು ಅವಳು ಹೇಳಿದ್ ಮಾಡ್ತಾ ಇದೀಯ.
ಬ್ಯಾಕಲ್ಲಿ ಮಾತಾಡ್ಬೇಡ.
ಅವಳು ಮಾತಾಡಿದ್ಲು, ಅವಳಿಗೆ ಹೇಳಿಲ್ಲ.
ಅವಳು ಹೇಳಿದ್ ಮಾಡ್ತೀನಿ, ನೀನ್ ತಿಂತೀಯ. ಅಪ್ಪ ಹೇಳಿದ್ ಮಾಡ್ತೀನಿ, ನೀನ್ ತಿಂತೀಯ. ಇಲ್ಲಿ ನನ್ನ
ಆದ್ರೆ ನಾನು ಹೇಳಿದ್ ಮಾಡಿ ಏಂತೆ ಯಾರು ತಿಂದ್ರು?
ಅದೇನೆ, ಇಲ್ಲಿ ನನ್ನ ಆಸೆನೂ ಇಲ್ಲ, ನಿನ್ನ ಆಸೆನೂ ಇಲ್ಲ. ಇಲ್ಲಿ ಬರೀ ಅಪ್ಪ ಮಗಳ ಆಸೆ ಅಷ್ಟೇ ನಡೆಯೋದು. ಅಪ್ಪ ಹೇಳಿದ್ ಮಾಡಿದ್ದು ನಾನು ನೀನು ತಿನ್ಬೇಕು, ಮಗಳು ಹೇಳಿದ್ ಮಾಡಿದ್ದು ನಾನು ನೀನು ತಿನ್ಬೇಕು. ಗೊತ್ತಾಯ್ತಾ? ಗೊತ್ತಾಯ್ತೇನೋ?
ಹ್ಞೂ, ಇದೇನಮ್ಮ ಕಿತ್ತೋಗೈತೆ ನಿನ್ನ ಫೋನ್.
ಬ್ಯಾಕಲ್ಲಿ ಮಾತಾಡ್ಬೇಡ. ನಿಂದೇನಲ್ಲಿ ಬ್ಯಾಕಲ್ಲಿ?
ಕೊಯ್ತಿದ್ಯಾ ಅಂತ ನೋಡ್ತಿದ್ದೆ.
ಹೆಂಗ್ ಕೊಯ್ತಾರೆ ಸೊಪ್ಪನ?
ನಾನು ಹೇಳಿದ್ ಏನ್ ಕೊಯ್ತಿದ್ಯಾ ಅಂತ ನೋಡ್ತಿದ್ದೆ. ತಪ್ಪಲೆ ಥರ ಹಾಕಿದ್ಯಾ ಅದನ್ನ.
ಅಲ್ಲಿಗೆ ಬಂದ್ಬಿಟ್ಟು.
ಅದನ್ ಬರಲ್ಲ ಅದು, ಅದಲ್ಲೇ ಇರ್ತೈತೆ, ಬರಲ್ಲ ಅದು. ಎಲ್ಲ ಕುಯ್ದು ಮನಗ್ಸಿದೀನಿ, ಅದೇಂಗ್ ಬತ್ತೈತೆ?
ವಾಯ್.
ಮತ್ತೆ ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಅಂತೀಯ.
ನಾನು ಹೇಳಿದ್ದು ಇವ್ ಅಲ್ಲಿ ಬಂದ್ಬಿಟ್ಟು ಸಬ್ಸರ್ವ್ ಮಾಡ್ತೀಯಲ್ಲ ಅದಕ್ಕೆ. ಹಾ, ನಾನು ಹೇಳಿದ್ದೆ ಮಾಡೋದು ಅಂತ. ಯಾರು ಹೇಳಿದ್ದು ಮಾಡ್ತಾರೆ?
ಇವಾಗ ಯಾರು ಹೇಳಿದ್ದಲ್ಲ, ಅಪ್ಪ ಹೇಳಿದ್ ಮಾಡ್ತಾ ಇರೋದ್ ನಾನು.
ಇಲ್ಲ.
ಅಪ್ಪ ಫೋನಲ್ಲೇ ಹೇಳ್ತು ಸೊಪ್ಪಲ್ಲೇ ಮಾಡು ಅಂತ.
ಅಪ್ಪಂದು ನನ್ನ ಮನ್ಸು ಒಂದೇನೆ ನೋಡ್, ಅರ್ಥ ಮಾಡ್ಕೊಂತೀವಿ.
ಮಾಡ್ಕೊ ಮಾಡ್ಕೊ.
ನಿನ್ಗೇನು ಅರ್ಥ ಆಗಲ್ಲ.
ಹೌದಾ ಚಿನ್ನು?
ನಿನಗೆ ಡೈರೆಕ್ಟ್ ಹೇಳ್ತಾವಳೆ, ನನಗೆ ಹೇಳಿದ್ರೆ ಅಮ್ಮಂಗೆ ಹೇಳ್ದಂಗೆ.
ಸೊಪ್ಪಲ್ಲೇ ತಿನ್ಬೇಕು ಅಂತ ನಾನು ಅನ್ಕೊಂಡಿಲ್ಲ, ಚಿನ್ನೂನು ಅನ್ಕೊಂಡಿಲ್ಲ.
ಅಪ್ಪ ಮಗ
ಅಪ್ಪ ಮಗಳದೇ ನಡೀಲಿ. ನಮಗೂ ಒಂದ್ ಕಾಲ ಬರುತ್ತೆ ಅಲ್ವಾ ಚಿನ್ನು? ಅವಾಗ ನೋಡು, ನಾನು ಚಿನ್ನು ನೋಡು, ಯೋ ಯೋ ಅಂತ ಇರ್ತೀವಿ, ಯೋ ಯೋ ಅಂತ.
ಅಪ್ಪ ಮಗಳು ನಾವು ಕಾರಲ್ಲಿ ಹೊಡ್ಕೊಂಡು ಯೋ ಯೋ ಅಂತೀವಿ.
ಅದಕ್ಕೆ ದಿವಸ ಅಮ್ಮ ಥರ ತಿಂಡಿ ತಿನ್ಕೊಂಡು ಯೋ ಯೋ ಅಂತ ಇರೋದು.
ನೀನ್ ಯಾಕಪ್ಪ ಯಾಕಲ್ಲಿ ಮಾತಾಡ್ತೀಯ? ಆಫ್ ಮಾಡ್ಬೇಡ, ಟಿಕ್ಕಂತೂ. ಅವರು ಕೇಳಿರೇನು, ಅವಳು ಕೇಳಿರೇನು, ಎಲ್ಲ ಕೇಳೋದು ನಾನೇ ಮಾಡೋದು. ನಾನ್ ಮಾಡಿದ್ಮೇಲೆ ಚೆನ್ನಾಗಿರ್ತೈತೆ, ಅವಾಗ ನೀನ್ ತಿನ್ನಲ್ವಾ? ನಿನ್ಗೇನ್ ಕೇಳಕ್ ಗೊತ್ತೈತೆ? ಅವ್ರು ನೋಡು, ಆರೋಗ್ಯಕ್ಕೆ ಒಳ್ಳೆ ಸೊಪ್ಪು ಕೇಳ್ತಾರೆ, ರಾಗಿ ಹಿಟ್ಟು ಕೇಳ್ತಾರೆ. ನೀನು ಚಿಪ್ಸ್ ಕೇಳ್ತೀಯ ಯಾವಾಗೂ, ಇಲ್ಲ ಸಮೋಸ ಕೇಳ್ತೀಯ. ಅದಕ್ಕೆ ನಾನ್ ತರಲ್ಲ. ನೀನು ಕೇಳು, ಸೊಪ್ಪು ಸಾರು ಕೇಳು.
ಕೇಳಿದ್ದೀನಿ.
ಮೊನ್ನೆ ಕೇಳಿದ್ಯಾ ರಾಗಿ ಗಂಜಿ ಅಲ್ಲ, ಏನದು ರವೆ ಗಂಜಿ ಕೇಳಿದ್ಯಾ? <laughs> ನಿನಗೆ ನೆನ್ಪಿಲ್ವಾ? <laughs> ಮೊನ್ನೆ ರವೆ ಗಂಜಿ ಕೇಳಿದ್ಯಾ? ಅದು ಕಾಯಿಲೆ ಅವ್ರು ಕುಡಿಯೋದು, ನಿನ್ಗೇನ್ ಕಾಯಿಲೆನಾ? ಅದಕ್ಕೆ ನಾನ್ ಮಾಡಿಲ್ಲ.
ಆಯ್ತು, ಪೂರಿ ಕೇಳಿದ್ದೀನಿ, ಚಪಾತಿ ಕೇಳಿದ್ದೀನಿ, ಆರೋಗ್ಯ ಒಳ್ಳೇದು.
ಯಾವ ತರ ಕೇಳ್ಬೇಕು ಗೊತ್ತಾ? ಮಾಡಕ್ ಈಸಿ ಆಗಿರ್ಬೇಕು, ಆಮೇಲೆ ಎಲ್ಲಾರು ತಿನ್ಬೇಕು. ನೀನು ಚಪಾತಿ ಕೇಳ್ತೀಯ, ಮಾಡಕ್ ಅದ್ ಈಸಿ ಅಲ್ಲ.
ಪೂರಿ ಈಸಿ.
ವಸ್ತು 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 ಸಾಕಾತೈತಿ.
ನಮ್ಮ ಥರ.
ಚಪಾತಿ ಒತ್ತ ತಗೊಂಡ್ಬಿಟ್ಟು ವೇಸ್ಟ್.
ನೀನು ದಿವಸ ರಾಗಿ ಮುದ್ದೆ ಕೇಳು.
ಓ.
ನಾನಂತೂ ರೆಡಿ, ಎನಿ ಟೈಮ್ ಮಾಡಿ ಮಾಡಿ ಕೊಡ್ತೀನಿ.
24/7.
24/7, ಒಂದೊಂದ್ ಗಂಟೆಗೆ ಒಂದೊಂದ್ ಮುದ್ದೆ ಮಾಡ್ಕೊಡ್ತೀನಿ. ದಿವಸ ರಾಗಿ ಮುದ್ದೆ ಕೇಳು ಇನ್ಮೇಲೆ, ಆಯ್ತಾ? ನೀನ್ ಕೇಳಿದ್ ಮಾಡಲ್ಲ ಮಾಡಲ್ಲ ಅಂತೀಯಲ್ಲ, ರಾಗಿ ಮುದ್ದೆ ಕೇಳು ಇನ್ಮೇಲೆ, ಯಾಕೆ ಮಾಡಲ್ಲ ನೋಡೇ ಬಿಡಲ್ಲ, ಆಯ್ತಾ? ಆಯ್ತಾ ಚಿನ್ನು?
ನಾವೆಲ್ಲಿದ್ರು ಆರೋಗ್ಯ ನಮ್ಮ ಹತ್ರ ಇರ್ತದೆ.
ಹೌದಮ್ಮ, ನೀವೆಲ್ಲಿದ್ರು ಆರೋಗ್ಯವಂತರು, ನಾವು ಮಾಡಿವಂತರು ಇಲ್ಲಿ, ಮಾಡವಂತರು ಇಲ್ಲಿ, ಹಿಂಗೆ ಕುಯ್ದು ಕುಯ್ದು ಮಾಡವಂತರು ನಾವು.
ಸೊಪ್ಪು ಜೊತೆ ಸಾರು ಹಾಕೊಂಡು.
ತಿಂದ್ರೆ ಆಹಾ.
ಆ?
ಇವಾಗ ಸಾರು ಎಲ್ಲಿ ಮಾಡ್ತೀಯ?
ಸಾರೆಲ್ ಮಾಡ್ತಾ ಇದ್ದೀನಿ ನಾನು? ಬರೀ ಸೊಪ್ಪಲ್ಯ ತಿಂದ್ ಮನಿ ಕಣೋದು ಅಷ್ಟೇ ಇವತ್ತು.
ಹ್ಞೂ, ಹೌದು ಹೌದು, ಕರೆಕ್ಟ್, ಹೌದಲ್ವಾ?
ಹಾ, ಇವತ್ತು ಕಾಡ್ ಮನುಷ್ಯರು ಓನ್ಲಿ ಸೊಪ್ಪೆ ಇಸ್ಕೊಂಡ್ ತಿನ್ನೋದು. ಅದಕ್ಕೆ ಅನ್ನನೂ ಇಲ್ಲ, ಹಿಟ್ಟು ಇಲ್ಲ, ಸಾರು ಇಲ್ಲ, ಓನ್ಲಿ ಸೊಪ್ಪು ಬೇಯಿಸಿಂಗ್, ತಿನ್ನಿಂಗ್, ಸ್ಲೀಪಿಂಗ್ ಅಷ್ಟೇ.
ತಿಂದ್ರೆ ಹ್ಞೂ, ಅದೇ ಸಖತ್ತಾಗಿರೋ ತುಂಬ ಸುಖ.
ಓಕೆ, ಪಾತ್ರೆ ಬೇರೆ ಐತೆ. ಯಾರ್ದು ಈ ಸತಿ ಪಾತ್ರೆ ಇದು?
ಚಿನ್ನು.
ಟರ್ನು.
ಓ.
ಅವಳು ತೊಳ್ದವಳು, ಅವಳ ಹೆಸರು ಹೇಳಂಗಿಲ್ಲ.
ನಂದು ಬಾರಿ ಇತ್ತು, ಚೇರ್ ಹಾಕೊಂಡು ಆರಾಮಾಗಿ ಕುತ್ಕೊಂಡು ತೊಳ್ದೆ.
ಅದಕ್ಕೆ 2 ಅವರ್ ತೊಳ್ದಿರೋದು, ಚೇರ ಹಾಕೊಂಡು ಕುಂಡಿ ಇಕ್ಕೊಂಡಿರೋದಕ್ಕೆ.
ಇಲ್ಲ.
ನಾನು ಅಮ್ಮ ನಿಂತ್ಕೊಂಡು ತೊಳೆದ್ರೆ ಚೇರ್ ಹಾಕೊಂತಾಳೆ, ಅದ್ರಲ್ಲೇ ಗೊತ್ತಾಗ್ತೈತೆ ಎಷ್ಟು ದೂರ ಅಂಕಾರ ಐತೆ ಅಂತ.
ನಿಂತ್ಕೊಂಡು ತೊಳೆದ್ರೆ 5 ನಿಮಿಷಕ್ಕೆ ತೊಳಿಬೋದು. ಓಕೆ, ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ನೀನು ಓದ್ಕೋ ಚಿಂಟು. ನೋಡಿ, ಇವಾಗೆಲ್ಲ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಇದು ಸ್ವಲ್ಪ ಬೇಯ್ಬೇಕು. ಬೆಂದ್ರೆ ಸೊಪ್ಪು ಪಲ್ಯ ರೆಡಿ. ಆಮೇಲೆ ತಿನ್ನೋದು ಅಷ್ಟೇ. ಮುಚ್ಚೋದೆಲ್ಲಿ? ಅಲ್ಲಿಗೆ ಹೋಗಿದೆ. ಅಯ್ಯೋ ಅಯ್ಯೋ, ದುರ್ವಿಧಿಯೇ. ಓಕೆ. ನೋಡಿ, ಈ ತರ ಮುಚ್ಚಿದ್ರೆ ಅದೇ ನೀರ್ ಬಿಟ್ಕೊಳ್ಳುತ್ತೆ. ಆವಾಗ ನೀರಲ್ಲೇ ಬೇಯಿಸ್ಬಿಡೋದು. ಆ ನೀರಲ್ಲೂ ಬೇಯಲಿಲ್ಲ ಅಂದ್ರೆ ಅವಾಗ ಒಂದ್ ಸ್ವಲ್ಪ ನೀರ್ ಹಾಕೋದು ಅಷ್ಟೇ. ಹೋದ್ಸತಿ ಯಾರು ಇದ್ರ ಮೇಲೆ ಕುಯ್ದಿದ್ದು ತೊಳೆದಿಕ್ಕಿಲ್ಲ? ಯಾರು ಪಲಾವ್ ಮಾಡ್ದವ್ನು? ಪಲಾವ್ ಮಾಡ್ದವ್ನು ಎಲ್ಲವನೇ? ನೀನ್ ತಾನೇ ತೊಳ್ದಿಕ್ಕಿದ್ಯೇನೋ ಇದನ್ನ? ಈ ತರ ನೀಟಾಗಿ ತೊಳ್ದಿಕ್ಬೇಕು. ಚಾಕನು ತೊಳ್ದಿಕ್ಬೇಕು, ಇಲ್ಲ ಅಂದ್ರೆ ಅದ್ರ ಮೇಲೆ ಜಿರ್ಲೆ ಬರ್ತೈತೆ. ತಪ್ಲೆನೂ ತೊಳ್ದಿಕ್ಬೇಕು, ಸೊಪ್ಪು ಹಾಕಿರೋದು, ಆಯ್ತಾ? ಈ ತರ ಇಕ್ಬೇಕು. ಆಮೇಲೆ ಇಲ್ಲೆಲ್ಲ ಒರೆಸ್ಬೇಕು. ಆಮೇಲೆ ಲಾಸ್ಟಲ್ಲಿ ಪಾತ್ರೆ ತೊಳೆದು, ಲಾಸ್ಟಲ್ಲಿ ಕಸ ಗುಡ್ಸು, ಆಯ್ತಾ? ಏನ್ ಚಿನ್ನು, ಇವತ್ತು ಪಾತ್ರೆ ತೊಳ್ಕೊಡ್ತೀಯಾ? <laughs> ಹೆಂಗೆ ಕಾಮಿಡಿ?
ಎಷ್ಟು ಕುಳ್ಳು ಕಾಣ್ತೀಯ ಮ್ಯಾಲಿಂದ ತೆಗಿತಾನೆ.
ಯಾಕೋ ನಾನು ಹಿಂಗ್ ಮಾಡ್ತೀಯಾ? ಹಿಂಗ್ ಮಾಡು. ನೀನ್ ಎಷ್ಟು ಉದ್ದ ಇದೆಯಾ ಅಷ್ಟು ಉದ್ದ ಹಿಡ್ಕೊಂಬೇಡ ಫೋನು. ನಾನ್ ಎಷ್ಟು ಉದ್ದ ಇದ್ದೀನೋ ಅಷ್ಟು ಉದ್ದ ಹಿಡ್ಕೊ.
ಅಮ್ಮ, ಇವತ್ತು ಏನಾಯ್ತು ಗೊತ್ತಾ?
ಏನೂ ಆಗ್ಲಿಲ್ಲ, ಸೊಪ್ಪಲ್ಲಿ ಆತೈತೆ ಅಷ್ಟೇ.
ಬೆಳಗ್ಗೆ ನಾನು ತಿಂತಾ ಇದ್ದೀನಿ.
ಬೆಳಿಗ್ಗೆ ತಿಂತಾ ಇದೀಯಾ?
ಆಯ್ತಾ?
ಆಯ್ತಾ?
ಇವನ್ ನೋಡ್ದ.
ಇವನ್ ನೋಡ್ದ.
ಅದಕ್ಕೆ ತಿನ್ಸೋಣ ಅಂತ ಹೋದ್ರೆ ಮೂತಿ ತಿರ್ಸ್ಕೊಂಡು ಹೋದ.
ಅವನಿಗೇನ್ ತಿನ್ಸಕ್ ಹೋಗಿದ್ದೆ? ಆ?
ಹುಳ್ಳಿ ಏನ್ ಸಖತ್ತ ಕಾಣಿಸ್ತಿದ್ಯಮ್ಮ.
ಏನ್ ತಿನ್ಸಕ್ ಹೋಗಿದ್ದೆ ಅವನಿಗೆ?
ಅನ್ನನ.
ಯಾಕೆ, ಅವನೇನು ಉಣ್ಣಲ್ಲ ಅಂತ ಹೇಳಿದ್ನ?
ಅವನ್ ಪಾಪ ನೋಡ್ದ.
ನೋಡ್ಬಿಟ್ರೆ ತಿನ್ಸು ಅಂತ ಅರ್ಥನ?
ಹ್ಞೂ, ಮೂತಿ ತಿರ್ಸ್ಕೊಂಡು ಹೋದ. ನಾನು ಅದಕ್ಕೆ ಅವನ ಜೊತೆ ಮಾತಾಡ್ತಿಲ್ಲ.
ನೋಡಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ಚಪಾತಿ ಹಸಿಟ್ಟಿದೆ.
ಥೂ, ಇಂಥ ಅನ್ನ ಬೇಡ.
ಎಲ್ಲಾರ್ಗೂ ಮಾಡಲ್ಲ, ಅಪ್ಪಂಗಷ್ಟೇ ಮಾಡೋದು. ಎಷ್ಟು ಚಪಾತಿ ಆಗ್ಬೇಕು ಅಂದ್ರೆ ಈ ರೀತಿ ತಗೊಬೇಕು.
ಯಪ್ಪ, ಏನಮ್ಮ ಎಷ್ಟು ಕೊಳ್ಳೆ ಕಾಣಿಸ್ತಿದೆ.
ತೋರ್ಸು ಇಲ್ಲಿ. ನೋಡಿ, ಎಲ್ಲ ಬೆಟ್ಟಲ್ಲೂ ಈ ರೀತಿ ಹಿಡ್ಕೊಂಡ್ರೆ ಇದು ಒಂದು ಚಪಾತಿ ಆಗುತ್ತೆ. ಆ ಥರ ಎಣಿಸ್ಕೋಬೇಕು. 2, 3, 4, 5, 6, 7, 8. ಸಾಕ 8? ಇದು ಹಸಿ ಹಾಕ್ಬೇಕಲ್ಲ, ಇಷ್ಟೇ ಇರೋದು. 8 ಮಾಡೋಣ. 2, 4, 6, 8. ಎಲ್ಲರಿಗೂ ಎರಡೆರಡು, ಇನ್ನೊಂದು ಅಪ್ಪಂಗಿರಲಿ, 9. ನೋಡಿ, ಈ ಥರ ಎಣಿಸ್ಕೊಂಡು ಈ ಥರ ಕೈಯಲ್ಲಿ ಇಷ್ಟು ಎಲ್ಲ ಬೆಟ್ಟು ಸೇರಿ ತಗೊಂಡ್ರೆ ಒಂದು ಚಪಾತಿಗೆ ಕರೆಕ್ಟಾಗಿರುತ್ತೆ. ಈ ಥರ ಎಣಿಸ್ಕೊಂಡು ನಮ್ಗೆ ಎಷ್ಟು ಚಪಾತಿ ಬೇಕೋ ಅಷ್ಟು ಹಸಿಟ್ಟು ಹಾಕೊಂಡು ಕಲ್ಸಿದ್ರೆ ಅಷ್ಟು ಉಂಡೆ ಕರೆಕ್ಟಾಗಿ ಆಗುತ್ತೆ, ವೇಸ್ಟ್ ಆಗೋದಿಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಚಪಾತಿ ಹಸಿಟ್ಟನ್ನ ಒಂದೇ ಸತಿ ಹಾಕೊಂಡು ಕಲ್ಸ್ಬಿಟ್ಟು ನಮ್ಗೆ ಎಷ್ಟು ಚಪಾತಿ ಬೇಕೋ ಮಾಡ್ಕೊಂಡು ಮಿಕ್ಕಿದ್ನ ಫ್ರಿಜ್ಜಲ್ಲಿ ಇಡ್ತಾರೆ. ಇಲ್ಲಾಂದ್ರೆ ವೇಸ್ಟ್ ಆಗುತ್ತಲ್ವಾ? ಆ ಥರ ಮಾಡಬೇಡಿ. ಈ ರೀತಿ 1, 2, 3 ಅಂತ ಈ ಹಸಿಟ್ಟು ಈ ತರ ತಗೋಬೇಕು ಕೈ. ಅವಾಗ ಇಷ್ಟು ಹಸಿಟ್ಟನ್ನ ನಾವು ಹಿಡ್ಕೊಂಡ್ರೆ ಒಂದು ಚಪಾತಿ ಕರೆಕ್ಟಾಗಿ ಆಗುತ್ತೆ. ಆ ಥರ ಎಣಿಸ್ಕೊಂಡು ಮಾಡಿದ್ರೆ ಅಷ್ಟೇ ಚಪಾತಿ, ನಾವು ಎಷ್ಟು ಚಪಾತಿ ಮಾಡಬೇಕು ಅಂದ್ಕೊಂಡಿರ್ತೀವೋ ಅಷ್ಟೇ ಚಪಾತಿ ಕರೆಕ್ಟಾಗಿ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಇದನ್ನ ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂತ ಹೇಳಿ. ನಾನು ಯಾವಾಗಲೂ ಹಂಗೆ ಮಾಡೋದು.
ಒಂದು ಆಯ್ತು ಅಷ್ಟೇ ವಿಡಿಯೋ.
ಏನ್ ರನ್ನಿಂಗ್ ಔಟಾ ಮತ್ತೆ?
11 ನಿಮಿಷ ಆಯ್ತು.
ಆಫ್ ಮಾಡಿ ಸ್ಟಾರ್ಟ್ ಮಾಡು.
ನೋಡಿ ಫ್ರೆಂಡ್ಸ್, ಇವಾಗ ಕಲ್ಸಿದ್ದೀನಿ ಚೆನ್ನಾಗಿ. ಉಂಡೆ ಮಾಡೋಗೂ ಅಷ್ಟೇ, ಬನ್ನಿ ತೋರಿಸ್ತೀನಿ. ಈ ತರ ಉಂಡೆ ಮಾಡಬೇಕು. ಹತ್ರ ಬಾ ಇಲ್ಲಿ ನೋಡಿ, ಈ ತರ ಉಂಡೆ ಮಾಡಬೇಕು. ಇಷ್ಟು ಉಂಡೆ ಆದ್ರೆ ಸಾಕು ಒಂದು ಚಪಾತಿಗೆ. ಈ ತರ ಉಂಡೆ ಮಾಡ್ಬೇಕು. ಹಿಂಗ ಅನ್ಕೊಂಡು ಈ ಕೈಯಿಂದ ಈಚೆ ಬರುತ್ತಲ್ಲ ನೋಡಿ, ಇಷ್ಟು ಉಂಡೆ ಸಾಕು ಒಂದು ಚಪಾತಿ ಮಾಡಕ್ಕೆ. ಜಾಸ್ತಿ ದಪ್ಪ ತಗೋಬಾರ್ದು, ಈ ತರ ಮಾಡ್ಕೋಬೇಕು. ನೋಡೋಣ ಇವಾಗ ಎಷ್ಟು ಉಂಡೆ ಆಗುತ್ತೆ ಅಂತ. ಆದ್ರೆ ಒಂದು ಉಂಡೆ ಜಾಸ್ತಿ ಆಗುತ್ತೆ, ಆದ್ರೆ ಕಮ್ಮಿ ಅಂತೂ ಆಗಲ್ಲ. ನೋಡಿ, ನಾನು 9 ಉಂಡೆಗೆ ತಗೊಂಡಿದ್ದೆ ಹಸಿಟ್ಟು. ಈ ತರ ಸ್ವಲ್ಪ ಹಸಿಟ್ಟು ಏನಾದ್ರೂ ಜಾಸ್ತಿ ಬಂದಿದ್ರೆ ಅವಾಗ ಈ ರೀತಿ ಒಂದು ಉಂಡೆ ಜಾಸ್ತಿ ಆಗುತ್ತೆ ಅಷ್ಟೇ, ಜಾಸ್ತಿ ಹಿಟ್ಟಾಗಲ್ಲ, ಒಂದು ಉಂಡೆ ಜಾಸ್ತಿ ಆಗುತ್ತೆ. ಅದಕ್ಕೆ ಇಷ್ಟಿಷ್ಟು ಉಂಡೆ ತಗೊಂಡ್ರೆ ಸಾಕು. ಇದನ್ನ ಈ ತರ ಮಾಡಿ ಎಲ್ಲ ಇಟ್ಕೊಂಡು ಒಂದ್ಸತಿ ವಸ್ತು ಒಂದ್ಸತಿ ನೋಡಿ, ಇಷ್ಟು ದಪ್ಪ ಆದ್ರೆ ಸಾಕು ಚಪಾತಿ ಮಾಡಕ್ಕೆ. ಅದಕ್ಕಿಂತ ದಪ್ಪ ತಗೋಬಾರ್ದು, ಆವಾಗ ಚಪಾತಿ ಸರಿಯಾಗಿ ಬೇಯೋದು ಇಲ್ಲ, ತಿಂದ್ರೆ ಜೀರ್ಣ ಆಗೋದು ಇಲ್ಲ. ಇಷ್ಟು ದಪ್ಪ ತಗೊಂಡ್ರೆ ಸಾಕು ಒಂದು ಉಂಡೆ. ಎಲ್ಲ ಈ ರೀತಿ ಉಂಡೆ ಮಾಡಿ ಮಾಡಿ ಹಿಟ್ಟನ್ನ ಚೆನ್ನಾಗಿ ಕಲಸಿ ಈ ರೀತಿ ಉಂಡೆ ಮಾಡಿ ಇಟ್ಟು ಒಂದು 5 ನಿಮಿಷ ಮುಚ್ಚಿಟ್ಟು ಆಮೇಲೆ ಒಂದ್ಸತಿ ಎಲ್ಲ ವಸ್ತು ಒಂದ್ಸತಿ ಸುಟ್ರೆ ಚಪಾತಿ ಮಾಡಿಬಿಟ್ಟಂಗಾಯ್ತು. ಓಕೆ, ನಾನು ಚಪಾತಿ ಈ ಥರ ಎಲ್ಲ ಮಾಡಿಟ್ಟು ಆಮೇಲೆ ಚಪಾತಿ ಎಲ್ಲ ಮಾಡಿ ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದೆರಡು ಟೊಮೊಟೊ ಕಟ್ ಮಾಡಿ ಹಾಕೊಂಡಿದ್ದೀನಿ. ಸೊಪ್ಪು ಬೇಯ್ದ ಮೇಲೆ, ಸೊಪ್ಪು ಒಂದು ಅರ್ಧ ಫುಲ್ ಬೆಂದ ಮೇಲೆ ಟೊಮೊಟೊ ಹಾಕ್ಕೊಬೇಕು. ನಾನಿವಾಗ ಟೊಮೊಟೊ ಹಾಕೊಂಡಿದ್ದೀನಿ, ನೆನೆಸಿರೋ ಹೆಸರು ಕಾಳು ಹಾಕೊಂಡಿದ್ದೀನಿ. ಸೊಪ್ಪು ಇವಾಗ ಅರ್ಧ ಬೆಂದಿದೆ. ಇವಾಗ ಟೊಮೊಟೊ ಹಾಕೊಂಡು, ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇಲ್ಲ, ಯಾಕೆಂದ್ರೆ ಸೊಪ್ಪಲ್ಲಿ ಹಸಿಮೆಣ್ಸಿನ್ಕಾಯಿ ಹುಡಿಕೊಂಡು ತಿನ್ನಕ್ಕಾಗಲ್ಲ, ಅದಕ್ಕೆ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಖಾರ ಪುಡಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಸೊಪ್ಪಲ್ಲೇ ನೀರು ಬಿಡ್ತಾನೆ ಇದೆ, ಅದೇ ನೀರಲ್ಲೇನೆ ಫುಲ್ಲು ಡ್ರೈ ಆಗೋ ತನಕ ಬೇಯಿಸ್ಕೋಬೇಕು. ನಾನಿವಾಗ ಎಕ್ಸ್ಟ್ರಾ ನೀರು ಹಾಕಿಲ್ಲ. ಈಗ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಬೇಯೋ ಅಷ್ಟೊತ್ತಿಗೆ ಸೊಪ್ಪು ಪೂರ್ತಿ ಬೆಂದು ಬಿಡುತ್ತೆ. ಇವಾಗ ಹಿಂಗೆ ಮುಚ್ಚಿಟ್ಟು ಈ ಸೊಪ್ಪು ಬೇಯೋ ಅಷ್ಟೊತ್ತಿಗೆ ಈ ಕಡೆ ಚಪಾತಿ ಮಾಡ್ಕೊಂಡು ಬಿಡ್ತೀನಿ.
ಕಸ ತಗೊಳ್ಳೋಣ. ನಿನಗೇನು ಅರ್ಜೆಂಟ್ ಆಗಿತ್ತು? ಗುಡಿಸ್ಲಿ ಅವಳು ಕಸ ಫಸ್ಟು. ಚಾಪೆ ಚಾಪೆ ಚಾಪೆ.
ಸೇಫ್ಟಿ.
ಆಯ್ತಾ?
ಆಯ್ತು.
ಅಡುಗೆ ಮನೆ ಗುಡಿಸ್ತಾ?
ಇಲ್ಲ ಇಲ್ಲ ಇಲ್ಲ.
ಅಡುಗೆ ಬಾಳೆಹಣ್ಣು ಇರ್ಲಿಲ್ವಂತೆ ಬ್ಯಾಗಾಗೆ. ಅಲ್ಲ, ಒಂದು ಚಾಪೆನ ಹಾಕು. ಕಸ ಗುಡಿಸ್ಲಿ ಅಂತ ಆಚೆ ಕುತ್ಕೊಂಡಿದ್ವಿ ಫ್ರೆಂಡ್ಸ್.
ನಾಟಿ ಬಾಳೆಹಣ್ಣು ಒಂದೆಲ್ಲ ನಾಟಿ.
ಎಲ್ಲ ಆಯ್ತು ನೋಡಿ. ಚಪಾತಿನೂ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಪಾತ್ರೆನೂ ಎಲ್ಲ ತೊಳೆದಾಕ್ದೆ. ಇನ್ನೊಂದು ಕುಕ್ಕರ್ ಐತೆ, ಅದು ಮಾತ್ರ ಇಟ್ಟಿದ್ದೀನಿ ತೊಳೆಯೋಕ್ಕೆ. ಇವಾಗ ಚಪಾತಿ ಪಲ್ಯ ತಿನ್ನಬೇಕು ಅಷ್ಟೇ ಮಾಡಿರೋದು, ಅನ್ನ ಮಾಡಿಲ್ಲ ಇವತ್ತು. ನನ್ನ ಮಗಳೆಲ್ಲ ಕಸ ಗುಡಿಸ್ಲಿ ಅಂತ ಸ್ವಲ್ಪ ಚಪಾತಿ ಮಾಡಿ ಸಾಕಾಯ್ತು ಅಂತ ಆಚೆ ಗಾಳಿ ಕೂತ್ಕೊಂಡಿದ್ದೆ. ಇವಾಗೆಲ್ಲ ಊಟ ಮಾಡ್ಬೇಕು. ಚಪಾತಿ ಸೊಪ್ಪು ಪಲ್ಯ ಅಂತ ತೋರಿಸ್ತೀನಿ ರೀ, ನೋಡಿ. ಈ ಥರ ಮಾಡಿದ್ದೀನಿ ಸಿಂಪಲ್ಲಾಗಿ. ಇವಾಗ ತಿನ್ನು.